Tell me your good name.
Akarsh, I am from Chhattisgarh, and like in our state, we it is like Navratri only for 9 days.
Navratri. Chaitra, what is that? Chaitra.
Chaitra Navratri, same.
Chaitra Navratri.
Yes, uncle.
Yeah, tell me yours.
Hi, I am Bhanu.
हाँ,
हमारे यहाँ भी ऑलमोस्ट यही होता है।
आप कहाँ से है?
अयोध्या, UP.
ओ अयोध्या, UP. Okay, आपके यहाँ क्या बोलते हैं त्यौहार?
बस first day of Navratri, it is nothing special, nothing different from that.
hmm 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 hmm
Worship and all and same thing.
hmm Okay. So ಇಲ್ಲಿ ಇವನೇ Pradyum Nair.
Hello everyone. I am Pradyum Nair and I'm from Kerala, Mallu.
Hmm hmm hmm
We don't really have any equivalent celebration for Ugadi, but we do.
hmm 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 hmm
I do spend time with my friends' families when they celebrate Ugadi, and they call our parents and like families to meet them, and they usually give us obbattu, which is
hmm hmm okay. Oh, Obbattu. Okay. So in your place it is called Obbattu?
in Kerala it's called Puranpoli.
Ah, Puranpoli. So okay, now coming to your name.
Hi, I'm Trisha.
Trisha, ಹೇಳಿ.
ಇದು ಎಲ್ಲರಿಗೂ ಹ್ಯಾಪಿ ಯುಗಾದಿ.
ಹ್ಮ್
ಆಮೇಲೆ ಇವತ್ತು ನಮಗೂ ಹೊಸ ವರ್ಷ ಅಂತ according to Hindu calendar. So ನಾವು ಎಲ್ಲ ಸ್ವೀಟ್ ಡೆಲಿಕಸೀಸ್ ಎಲ್ಲ ಮಾಡಿಬಿಟ್ಟು ದೇವ್ರಿಗೆ ನೈವೇದ್ಯ ಹಿಡ್ದು ಆಮೇಲೆ ಎಲ್ಲ.
ಹ್ಮ್ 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 ಸೊ ತ್ರಿಷಾ ಬಂದು ಇವರು ಹುಬ್ಳಿಯವರು, Bijapur, sorry, Bijapur.
ಇಲ್ಲ, ಬಿಜಾಪುರದವ್ರು.
Okay. So ಈಗ ಲಾಸ್ಟ್ ನಮ್ಮ ಸುಜಯನ್ ಕೇಳೋಣ. So mister Sujay, ಹೇಳಪ್ಪ, ಏನು ಯುಗಾದಿ ಅಂದರೆ ಏನು?
Yes. ಯುಗಾದಿ ಅಂದರೆ ಹಿಂದೂ ಕ್ಯಾಲೆಂಡರ್ ಪ್ರಕಾರ it's new year.
ಕನ್ನಡದಲ್ಲಿ ಮಾತಾಡಪ್ಪ.
ಪ್ರತಿ ವರ್ಷ ಮಾರ್ಚ್ ಅಥವಾ ಏಪ್ರಿಲಲ್ಲಿ ಈ ಹಬ್ಬ ಬರುತ್ತೆ.
ಹ್ಮ್ ಹ್ಮ್
ಮರ ಗಿಡ ಹೊಸರು ಚಿಗುರುತ್ತವೆ. ಆಮೇಲೆ ಹೊಸ ವರ್ಷದ ಆರಂಭಕ್ಕೆ ಒಂದು ಹಬ್ಬವೇ ಯುಗಾದಿ.
ಹ್ಮ್ ಹ್ಮ್ ಸೊ ಯುಗಾದಿ ಅಂದ ತಕ್ಷಣ ಕರ್ನಾಟಕದಲ್ಲಿ ಒಂದು ಫೇಮಸ್ ಹಾಡಿದೆ, ಎಲ್ರಿಗೂ ನೆನಪು. ಹ್ಮ್
ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತದೆ, ಹೊಸ ವರುಷಕ್ಕೆ ಹೊಸ ಹರುಷವ ಮರಳಿ ಮರಳಿ ತರುತ್ತದೆ.
ಹ್ಮ್ ಸೊ ಇದನ್ನ ಬರ್ದವ್ರು ಯಾರು ಗೊತ್ತಾ Trisha? Who wrote this? Any idea?
Is a great poet.
Hmm hmm You are near, ಸ್ವಲ್ಪ ಹತ್ರ ಇದ್ದೀರಾ.
Is a great poet.
Great poet.
Will be answered by Trisha.
Kuvempu ಅವರ
ಅಲ್ಲಲ್ಲ, Da Ra Bendre.
Da Ra Bendre.
ಹಾಂ, ಸೊ ಇಲ್ಲಿ ಸ್ವಲ್ಪ ಹೋಗೋಣ. ಮೇಡಮ್ ನಮಸ್ತೆ.
ನಮಸ್ತೆ.
ಸೊ ಎಲ್ಲ ಜೋರ ಯುಗಾದಿ ಸ್ವಲ್ಪ?
ತುಂಬ ಜೋರು.
ಏನು ಇವತ್ತು ಸುಜಯನ್ ಫ್ರೆಂಡ್ಸ್ ಬಂದಿದ್ದಾರೆ ಅಂತ ಎಲ್ಲ ಸ್ಪೆಷಲ್ ಮಾಡಿದ್ದೀರಿ?
ಇವತ್ತು ತುಂಬ ಹಬ್ಬದ ಅಡುಗೆ, ಹೋಳಿಗೆ, ಚಪಾತಿ, ಎಣ್ಣೆಗಾಯಿ,
ಹ್ಮ್ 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 ಹ್ಮ್
ಬಿಸಿಬೇಳೆಬಾತು, ಹೋಳಿಗೆ ಸಾರು, ಅನ್ನ, ಆಮೇಲೆ ಬಜ್ಜಿ.
ಹ್ಮ್ ಹ್ಮ್ Okay okay.
Okay.
ಬನ್ನಿ, ನಮ್ಮ ಅವಾಗ ಮಾತಾಡ್ಸೋಣ.
ಏನವ ಏನವ ಬ್ಯಾಡ್ರಿ ಅಂದ್ರೆ ಏನು?
ಏನೋ.
ಇವರು ನಮ್ಮ ಅಜ್ಜಿ, ಬಿಜಾಪುರದ ಅಜ್ಜಿಯವರು. ನೋಡಿ, ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಯುಗಾದಿಗೆ. ಎಲ್ಲ ಅವ ರೆಡಿನಾ?
ಹಾಂ, ರೆಡಿ ರೆಡಿ.
ಉಣ್ಬೋದೀಗ? ನೋಡಿ, ಈಗ ಇಲ್ಲಿ ಬಜ್ಜಿ ಹಾಕಿದ್ದಾರೆ.
ಊಟ ಮಾಡಿ. ಹಾಂ.
ಆಮೇಲೆ ಸ್ವಲ್ಪ ಈ ಕಡೆ ಬಂದ್ರೆ ಹೋಳಿಗೆ.
ಹೋಳಿಗೆ.
ಆಮೇಲೆ ಇಲ್ಲಿ ಕೊಸಂಬರಿ.
ತುಪ್ಪ, ಕೊಸಂಬರಿ.
ಇದು ಬೇವು.
ಬಿಸಿಬೇಳೆಬಾತು.
ಸೊ ಇದರಲ್ಲಿ ಬೇವು ಆಡೆ ಹಾಕಿಟ್ಟಿದ್ದೀವಿ, ಇದೇ ಬೇವು.
ಸಾರು.
ಸಾರು. ಇದೇನು ಪಲ್ಯ, ಕಲ್ಸಿ ಪಲ್ಯ ಮಾಡಿರಿ.
ಬದ್ನಿಕಾಯಿ ಪಲ್ಯ ನೋಡಿ.
ಸೊ ಇದು ಗೆಳೆಯರೆ, ಇವತ್ತಿನ ನಮ್ಮ ಮನೆಯಲ್ಲಿ ಯುಗಾದಿ ಹಬ್ಬದ ಒಂದು ಚಿಕ್ಕ ಆಚರಣೆ ಗೆಳೆಯರ ಜೊತೆ. ಇಲ್ಲಿ ಅಮ್ಮ ಇದ್ದಾರೆ. ಬೇಡ ಬಿಡಿ. ಕೊಟ್ರೆ ಇವರಿಗೆಲ್ಲ ಕೊಟ್ರೆ.